ಶ್ರೀ ರಂಜನಿ ಗಾನ ಮಂಡಳಿಯ ಎಲ್ಲ ಮೆಂಬರ್ಸ್ಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇವರೆಲ್ಲ ನನಗೆ ಪರಿಚಯ ಆಗಿದ್ದು ವಿಜಯದಶಮಿ ಆದ ಎರಡನೇ ದಿನ ಚಂದ್ರಮ್ಮ ಬೊಂಬೆ ಮನೆ ಅಲ್ಲಿ ಇವರು ಹಾಡ್ಲಿಕ್ಕೆ ಬಂದಿದ್ರು. ಆಗ ನಾನು ಒಂದೆರಡು ಹಾಡು ಕೇಳ್ಕೊಂಡು ಹೋಗೋಣ ಅಂತೇಳಿ ಚಂದ್ರಮ್ಮನವ್ರು ಬನ್ನಿ ಅಂತ ಹೇಳಿದ್ರು. ಒಂದು ಪ್ರೋಗ್ರಾಮ್ಗೂ ನನ್ಗೆ ಹೋಗೋಕ್ಕಾಗಲಿಲ್ಲ. ಮಾರನೇ ದಿನ ಇದೆ ಬನ್ನಿ ಅಂದಾಗ ನನ್ನ ಅದೃಷ್ಟ ಅನ್ಸುತ್ತೆ, ನಮ್ಮ ಶ್ರೀ ರಂಜನಿ ಗಾನ ಮಂಡಳಿಯವರು ನನಗೆ ಅಲ್ಲಿ ಪರಿಚಯ ಆಗಿದ್ದು. ಆ ಹಾಡನ್ನ ನೋಡಿ ನನ್ನ ನನ್ನ ವಿಷಯ ನಾನು ಏನು ಹೇಳಬೇಕು ಅಂದರೆ, ನನ್ನ ಕಸಿನ್ ಉಷಾ ತುಂಬ ಅವಳು ಇಂಟೆನ್ಸಿವ್ ಕೇರಲ್ಲಿದ್ದು, ಅವಳು ಬದುಕೋದೇ ಇಲ್ಲ ಅಂತ ಹೇಳಿದ್ರು. ಅವಳ ಹಾಡನ್ನ ಅವಳಿಗೆ ಜ್ಞಾನ ಬಂದಮೇಲೆ ಈ ಹಾಡು ಕೇಳ್ತಾ ಕೇಳ್ತಾ ಇವತ್ತಿನ ಚೆನ್ನಾಗಿದ್ದಾಳೆ. ಒಂದು ಟೂರ್ಗೆ ಹೋದಾಗ ನಾನು ಆ ಟೂರ್ನೆಲ್ಲ ಕ್ಯಾನ್ಸಲ್ ಮಾಡಿಸಿ ನನ್ನ ಚಿಕ್ಕಮ್ಮನ ಮಗಳ ಮನೆಗೆ ಕರ್ಕೊಂಡೋದೆ. ಅವಳು ಚೆನ್ನಾಗಿರ್ಬೇಕು ಅಂತಂದ್ರೆ ಬಂದು ನೀವು ಹಾಡಿ ಅಂತ. ಇವತ್ತಿನ ಅವಳು ಮದುವೆ ಮನೆಗೆ ಬರ್ತಾಳೆ, ಶ್ರೀಮಂತದ ಪ್ರೋಗ್ರಾಮ್ ಬರ್ತಾಳೆ, ನನ್ನ ಜೊತೆ ಬಹಳ ಚೆನ್ನಾಗಿ ಮಾತಾಡ್ಕೊಂಡು ಎಲ್ಲ ಕಡೆ ಸುತ್ತಾಳೆ, ನಾರ್ಮಲ್ ಊಟ ಮಾಡ್ತಾಳೆ. ಲೆಕ್ಕ ಹಾಕೊಳ್ಳಿ, ಯಾವಾಗಲೇ ಆಗಲಿ ದೇವರು ನಮ್ಮನ್ನ ಯಾವಾಗ ಕರೀತಾರೋ ಅವಾಗಲೇ ನಾವು ಹೋಗ್ಬೇಕು. ಅದಕ್ಕೆ ನಾನು ಅಮ್ಮ ಶ್ರೀ ರಂಜನಿ ಗಾನ ಮಂಡಳಿ ಅವರಿಂದ ನನ್ನ ಚಿಕ್ಕಮ್ಮನ ಮಗಳ ಆಯಸ್ಸನ್ನ ವೃದ್ಧಿ ಮಾಡಿದೆಯಲ್ಲ, ಅದನ್ನ ನಾನು ಈ ಜೀವನ ಪರ್ಯಂತ ನಾನು ಮರೆಯಕ್ಕೆ ಸಾಧ್ಯನೇ ಇಲ್ಲ. ಇವ್ರನ್ನ ಒಂದೇ ಪ್ರೋಗ್ರಾಮ್ಗೆ ಕರೆಸ್ಬೇಕು ಅಂತ ಅನ್ಕೊಂಡಿದೀನಿ. ಅದು ಅಲ್ಲಿ ಅವರ ಕಮಿಟಿ ಮೆಂಬರ್ಸ್ ಯಾವಾಗ ಅರೇಂಜ್ ಮಾಡ್ತಾರೋ ಆವಾಗಲೇ ಮಾಡೋಕ್ಕಾಗತ್ತೆ. ಅದು ನಡ್ಸ್ಕೊಟ್ಟೆ ಕೊಡ್ತಾರೆ. ಆವತ್ತಿನ ನಾನು ಅವಳನ್ನ ಕರ್ಕೊಂಡು ಬರ್ತೀನಿ. ನೀವೆಲ್ಲ ನೋಡಿ, ಅಲ್ಲಿಗೆ ಹದಿಮೂರು ಜನ ಬಂದಿದ್ರು, ಹದಿಮೂರು ಜನ ಅವಳನ್ನ ನೋಡಿದ್ದಾರೆ. ಅವಳು ಅವತ್ತಿನ ಹತ್ತಾಗ ನನಗೆ ಬಹಳ ಬೇಜಾರಾಯಿತು, ಹೇಗಪ್ಪ ಅಂತ. ಈಗ ಅವಳು ನಮಗೆಲ್ಲ ಅಡುಗೆ ಮಾಡಿರ್ತಾಳೆ, ಆ ಥರ ಈ ಥರ ಅಡುಗೆ ಅಲ್ಲ. ಮೊನ್ನೆ ನನ್ನ ತಂಗಿ ಹೋಗಿದ್ರೆ ಶಾವಿಗೆ ಪಾಯಸ ಎಲ್ಲ ಮಾಡಿ ಇಟ್ಟಿದ್ದಾಳೆ ಅಂದ್ರೆ ನೀವೇ ಯೋಚನೆ ಮಾಡಿ, ನಿಮ್ಮ ಶ್ರೀ ರಂಜನಿ ಗಾನ ಮಂಡಳಿಯ ಹಾಡುಗಳು ಅವಳಿಗೆ ಎಷ್ಟು ಎದೆ ತುಂಬಿರ್ಬೇಕು, ಆ ಮನೆಗೆ ಎಷ್ಟು ಆಶೀರ್ವಾದ ಮಾಡಿರ್ಬೇಕು ಆ ಮನೆಗೆ ಇವ್ರು ಹಾಡಿರೋದು ಅನ್ನೋದನ್ನ ನಾನು ಕೇಳ್ಕೊಳ್ತೀನಿ. ಅದನ್ನ ನನ್ನ ಜೀವನ ಪರ್ಯಂತ ನಾನು ಮರೆಯೋಕ್ಕಾಗಲ್ಲ. ನಾನು ಸಡನ್ ಆಗಿ ನಾನು ಕ್ರೂಸಲ್ಲಿ ಟ್ರಾವೆಲ್ ಮಾಡಬೇಕಾಗಿರೋದ್ರಿಂದ ಈ ಪ್ರೋಗ್ರಾಮ್ಗೆ ನಾನು ಬೆಳಗ್ಗೆ ಬರೋಕ್ಕಾಗಲಿಲ್ಲ. ಯಾಕೆಂದ್ರೆ ನಿನ್ನೆ ರಾತ್ರಿ ನಾನು ಹತ್ತು ಗಂಟೆಲಿ ವಾಪಸ್ ಬಂದಿದ್ದು ಅಂತ ಮಿಡ್ ನೈಟೇ ನಾನು ಎಲ್ಲರೂ ಊಟ ಮಾಡಲ್ಲ, ಟ್ರೈನಲ್ಲಿ ಊಟ ಮಾಡಿದ್ರೆ ನನಗೆ ಅಪ್ಸೆಟ್ ಆಗಿಬಿಟ್ಟಿದೆ. ಆದ್ರೂ ನಾನು ಟ್ರೈ ಮಾಡಿ ಮೂರು ಗಂಟೆಗಾದರೂ ಪರವಾಗಿಲ್ಲ ಅಂತೇಳಿ ಈ ಪ್ರೋಗ್ರಾಮ್ ಬರಲೇಬೇಕು, ಇಲ್ಲಿ ಬಂದು ಎಲ್ಲರೂ ನಾನು ನೋಡೇ ಹೋಗ್ಬೇಕು. ನಾನು ನೋಡಿ ಮೂರು ತಿಂಗಳಿಂದ ಕಾಯ್ತಾ ಇದ್ದೆ ಈ ಪ್ರೋಗ್ರಾಮ್ಗೆ, ಆದರೆ ಏನು ಮಾಡೋದು, ಆದ್ರೂ ಕಡೆ ಗಳಿಗೆಲ್ಲಾದರೂ ನಿಮ್ಮನ್ನೆಲ್ಲ ಮೀಟ್ ಮಾಡಬೇಕು ಅಂತ ಬಂದಿದ್ದೀನಿ. ನಿಜವಾಗ್ಲೂ ಈ ಸನ್ಮಾನ ನನಗೆ ಬೇಕಾಗಿರಲಿಲ್ಲ. ನನಗೆ ನೀವು ನನ್ನ ತಂಗಿನ ಉಳಿಸಿದಿರಲ್ಲ, ಅದೇ ನನಗೆ ದೊಡ್ಡ ಸನ್ಮಾನ.
ಎಷ್ಟೇ ನಿಮ್ದು ಪ್ರೋಗ್ರಾಮ್ ಇದ್ರು, ಟೂರ್ ನೋಡ್ಬೇಕು ಅಂತ ಇದ್ರು ಅದನ್ನೆಲ್ಲ ಕಟ್ ಮಾಡಿ ಕರ್ಕೊಂಡೋದೆ. ಇವತ್ತು ನಾನು ಸಾರಿ ಕೇಳ್ಕೊಳ್ತೀನಿ. ಆದ್ರೆ ಏನೇ ಆಗ್ಲಿ, ನೀವು ಬಂದು ಹಾಡಿದ್ದು ಅವ್ರ ಮನೆಗೆ ಒಳ್ಳೇದಾಗಿದೆ, ಮುಂದೆನೂ ಒಳ್ಳೇದಾಗ್ಲಿ ಅಂತ ನನಗೆ ನಿಮ್ಮ ಶ್ರೀ ರಂಜನಿ ಗಾನ ಮಂಡಳಿ ಅವ್ರ ಕಡೆಯಿಂದ ನಾನು ಕೇಳ್ಕೊತೀನಿ. ಎಲ್ರಿಗೂ ಕೋಟಿ ಧನ್ಯವಾದಗಳು. ಆದ್ರೆ ಶೆಫ್ ಜೊತೆ ಮಾತಾಡ್ತಾ ಇದ್ದೆ, ಇನ್ನೊಂದು ಇವ್ರ ಜೊತೆ ಯಾರು ಅಲ್ಲಿ ಶಿಪ್ನ ರನ್ ಮಾಡ್ತಾರಲ್ಲ ಕ್ಯಾಪ್ಟನ್, ಅವ್ರನ್ನ ಮೀಟ್ ಮಾಡಿದೆ. ಅವ್ರು ನೀವು ಮತ್ತೆ ಲಕ್ಷದ್ವೀಪಕ್ಕೆ ಬನ್ನಿ ಅಂತಂದ್ರು. ನಾವು ಲಕ್ಷದ್ವೀಪ್ಗೆ ಫ್ರೆಂಡ್ ಸರ್ಕಲ್ಲು, ಆಮೇಲೆ ಇವ್ರ ಜೊತೆಲೆಲ್ಲ ಬರ್ತೀನಿ ಅಂತ ಕೇಳಿದೆ. ಅವ್ರಿಗೆ ಹೇಳ್ದೆ, ನೀವು ವಿಶ್ ಮಾಡಿ ನಮ್ಮ ಶ್ರೀ ರಂಜನಿ ಗಾನ ಮಂಡಳಿದು ನಾಡಿದ್ದು ನಾಳೆ ಇದಿದೆ, ಏನೋ ಪ್ರೋಗ್ರಾಮ್ ಇದೆ ಅವ್ರದ್ದು ಇಪ್ಪತ್ತೈದನೇ ವರ್ಷದ್ದು ಒಂದು ಇದಕ್ಕೆ ಅವರು ಎಲ್ಲರೂ ನಿಮ್ದು ಇದಕ್ಕೆ ವಿಶ್ ಮಾಡಿದ್ದಾರೆ. ನಿಮ್ಮ ಹಾಡನ್ನ ನಾನು ಅಲ್ಲಿ ಹಾಕಿ ಕೇಳಿಸಿದ್ದೀನಿ. ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ನಮ್ಮ ಕ್ರೂಸಲ್ಲಿ ಬಂದ್ರೆ ಅವ್ರು ಅಲ್ಲಿ ಆಡ್ಲಿ, ನಾವು ಮ್ಯೂಸಿಕ್ ಗಿಡ ಹಾಕ್ಕೊಡ್ತೀವಿ ಅಂತ ಅಂದಿದ್ದಾರೆ. ನೀವು ಈ ವರ್ಷನೇ ಮಾಡಿದ್ರೆ ಅಲ್ಲಿ ಪ್ರೋಗ್ರಾಮ್ ಇರುತ್ತೆ, ನಿಮ್ಮ ಇಪ್ಪತ್ತೈದನೇ ವರ್ಷದ್ದು ಅಲ್ಲಿ ಅವರು ಡ್ಯಾನ್ಸ್ ಮಾಡಿ ಹಾಡು ಹೇಳಿ ನಿಮ್ಮನ್ನೆಲ್ಲ ರಂಜಿಸ್ತಾರೆ. ಯಾರು ಬರ್ತೀವಿ ಅಂತ ಅಂತೀರೋ ಅವ್ರಿಗೆ ಕನ್ಸೆಷನ್ ಅಲ್ಲಿ ನಮ್ಮ ಕ್ರೂಸ್ ಅವರು ಕರ್ಕೊಂಡು ಹೋಗ್ತಾರೆ. ನೀವು ಬರ್ತೀವಿ ಅಂತ ಅಂದ್ರೆ ನಿಜವಾಗ್ಲೂ ಅಲ್ಲಿ ಕ್ರೂಸಲ್ಲಿ ಡ್ಯಾನ್ಸ್ ಮಾಡ್ಬೋದು. ಇವಾಗ ನಾನು ಅಕ್ಕ ಪ್ರೋಗ್ರಾಮ್ಗೆ ಸೆಲೆಕ್ಟ್ ಆಗಿದ್ದೀನಿ. ನನಗೆ ನೀವು ಬರಕ್ ಮುಂಚೆ ನಮ್ಮ ಮನೇಲಿ ಹಾಡೋಕ್ಕೆ ನನ್ನ ಮನೇಲಿ ವೀಸಾಗೆ ಯಾರೂ ಅಪ್ರೂವಲ್ ಕೊಟ್ಟಿರಲಿಲ್ಲ. ನೀವು ಬಂದು ಹಾಡಿದ ಮೇಲೆ ನಮ್ಮ ಮನೇಲಿ ವೀಸಾಗೆ ಅಪ್ಲೈ ಮಾಡಿದ್ದೀನಿ. ಇನ್ ಕೇಸ್ ಈಗ ಸಿಕ್ಕಿದ್ರೆ ನಾನು ಆಗಸ್ಟಲ್ಲಿ ಹೋಗ್ತಾ ಇದ್ದೀನಿ, ಇಲ್ಲಾಂದರೆ ಇನ್ ಟೂ ಇಯರ್ಸ್ ಬಿಟ್ಕೊಂಡು ಹೋಗ್ತೀನಿ. ಅಲ್ಲೂ ಕೂಡ ಪ್ರಚಾರ ಮಾಡ್ತೀನಿ ನಿಮ್ಮ ಶ್ರೀ ಗಾನ ಮಂಡಳಿ ಅವ್ರದ್ದು. ಅಲ್ಲಿ ನಾನು ಒಂದು ನಿಮ್ದು ಹಾಡು ಹಾಕಿದಾಗ ಕ್ರೂಸ್ ಅವರೆಲ್ಲ ಬಹಳ ಖುಷಿಪಟ್ಟರು. ನಾನು ಅದನ್ನ ಜೀವನದಲ್ಲಿ ಮರೆಯೋಕ್ಕೆ ಆಗಲ್ಲ. ಆದ್ರೂ ನಾನು ಹುಷಾರಿಲ್ಲ ಅಂದ್ರೂ ನಾನು ಇಲ್ಲಿಗೆ ಬಂದಿದ್ದೀನಿ. ದಯವಿಟ್ಟು ನನ್ನ ತಪ್ಪು ತಿಳ್ಕೊಬೇಡಿ, ಯಾಕೆ ಲೇಟಾಗಿ ಬಂದೆ ಅಂತ. ದಯವಿಟ್ಟು ನೀವೆಲ್ಲ ಯೋಚನೆ ಮಾಡಿ ಎಲ್ಲರೂ ಕ್ರೂಸಲ್ಲಿ ಬರೋಕ್ಕೆ ಪ್ರೋಗ್ರಾಮ್ ಫಿಕ್ಸ್ ಮಾಡಿಕೊಡಿ.